ಏನಾಗಿದ್ರೆ ಇಲ್ಲಿ?
P1 sir, P1.
ಹಾಂ, ಇವನು
ಹಾಂ
ಈಗ ಅಪ್ಲಿಕೇಶನ್ ಏನಾದರೂ ಇಲ್ಲಿ ಏನಾದ್ರೂ ಸರ್ಟಿಫಿಕೇಟ್ಸ್ ಇನ್ನೊಂದು ಬೇಕು ಅಂತಂದ್ರೆ ಅಪ್ಲಿಕೇಶನ್ನು ಇಸ್ಕೊಳ್ಳೋದು, ಸರ್ಟಿಫಿಕೇಟ್ ಇಶ್ಯೂ ಮಾಡೋದು ಯಾರು?
ಸರ್, ಇದು ನಮ್ಮದು ನಮ್ಮ ಆಫೀಸಿಗೆ ಏನೇನು ಬರ್ತದೋ ಅದು ಮಾತ್ರ ನಾವು ತಗೊಳ್ಳೋದು ಸರ್.
ಹೇಳ್ತೀನಿ. ಫೋನ್ಪೇ ಡೀಟೇಲ್ಸ್ ತೆಗೀರಿ
ಫೋನ್ಪೇ
ನಿಮ್ಮ ಫೋನ್ ಪೇ ತೆಗೀರಿ ಅಂತವ್ರೆ
ಸುರೇಶ್ ಅವರೇ, ನಿಮ್ಮ ಫೋನ್ಪೇ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ತೆಗೀರಿ.
ಅದು ತೆಗಿಯೋಕ್ಕಾಗಲ್ಲ, ತೆಗಿತೀವಿ
ಆಗಲ್ಲ ಅದು, ಆಗುತ್ತೆ ಆಗಲ್ಲ, ತೆಗೀರಿ ಸರ್, ತೆಗೀರಿ.
ತಾನೇ ಇವರು. ಇವರೇ ಬಿಡಿ, ಈ ಸುರೇಶ್.
ಸರ್.
ಇವೆಲ್ಲ
ಅದೆಲ್ಲ ನಾವು
ಎಲ್ಲಿದ್ದಾರೆ ತಹಸೀಲ್ದಾರು?
ಸರ್, ಇವರು ಸಂಬಂಧಪಟ್ಟಿದ್ದು, ಇವರು ಒಳಗಡೆ ಇರ್ತಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಅದಕ್ಕೆ ಇಷ್ಟು ಧೈರ್ಯವಾಗಿ ಬಂದ್ಬಿಟ್ರೆ. ನಿಮ್ಮ ಇಂಜಿನಿಯರ್ ನಂಬರ್ ಕೊಡಿ, ನಿಮ್ಮ ಎಕ್ಸಿಕ್ಯೂಟಿವ್ AEE ಕೊಡಿ.
ಯಾವುದು ತಗೊಳ್ಳಿ ನಂಬರು.
ಫೋನ್ ಮಾಡಿ ಅವ್ರಿಗೆ.
ನಾಗೇಂದ್ರ ಇಲ್ವಾಗ
ಅವ್ರದ್ದು ಇವ್ರದ್ದು ಬೇರೆ ಬೇರೆ ಐತೆ. ನಾವು ಯಾಕೆ ಸರ್, ನಾವು AW ಅವ್ರ ಕಡೆ ಇರೋ.
ಈಗ ನಿಮ್ದು ಯಾರ ಕಡೆ ಬರುತ್ತೆ? ಕೊಡಿ ಅವ್ರ ನಂಬರ್ ಕೊಡಿ.
ಹೇಳಿ sir number.
ಅವಿ ಫೋನ್ ಕೊಡಿ.
ನಮ್ದ
ನಮ್ಮ ಫೋನಾ?
ಹ್ಞೂ, ನಿಮ್ದೆ. ಲೈವ್ ಮಾಡೋಕ್ಕಾಗಲ್ಲ ಮಾಮೂಲಿ.
ಈಗ ಮಾಡ್ತಾ ಇಲ್ಲ.
ಫೋನ್ ಮಾಡೋಕ್ಕೆ.
9066745948 2.
ಎಲ್ಲಿರ್ತಾರೆ ಅವರು?
ತಗೊಂಡೇ ಇರ್ತಾರೆ.
ನಿಮ್ಮ MOH number ಕೊಡಿ.
80 ನಂಬರ್ ನಮ್ಮ ಹತ್ರ ಇಲ್ಲ
ಮತ್ತು ಅದೇ ತಾನೇ ನೀವು ವ್ಯವಹಾರ ಮಾಡೋದು. ಈಗ ನಾನು ಬಂದು ಕೇಳಿದೆ ನಿಮಗೆ, ಅಣ್ಣ ಕೇಳಿ ಸುರೇಶ್ ಅವರೇ, ನಾನು ಹೇಳ್ಕೊಡ್ತೀನಿ, ಆಮೇಲೆ ನೀವು ಹೇಳಿ.
ಸರ್. ನಾನು ಹೇಳಿರೋದು ನಿಮಗೆ.
ನಾನು ಕೇಳಿದೆ, ಈಗ ಒಂದು ಡೆತ್ ಸರ್ಟಿಫಿಕೇಟ್ ಮಾಡಿಸ್ಬೇಕು, ಏನಾಗುತ್ತೆ, ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ನೀಟಾಗಿ ವಿವರ ಕೊಟ್ಟಿದ್ದೀರಾ ನೀವು.
ಹೌದು, ಕೊಟ್ಟಿದ್ದೀನಿ.
ಆಮೇಲೆ ಅಪ್ಲಿಕೇಶನ್ ಇಲ್ಲೇ ತಂದು ಕೊಡಿ, ಇದಕ್ಕೆಲ್ಲ ಫಿಲ್ ಮಾಡಬೇಕು ಅಂತ ನೀವು ಹೇಳಿದ್ದೀರಾ.
ಹೌದು, ಹೇಳಿದ್ದೀನಿ.
ನಿಮಗದು ಸಂಬಂಧಪಟ್ಟಿಲ್ಲ ಅಂದರೆ ನೀವೇನು ಮಾಡಬೇಕಿತ್ತು?
ಸುರೇಶ್ ಅಂತ ಇದು ನಮಗೆ ಬರಲ್ಲ ಅಂತ ಹೇಳ್ಬೇಕಾಯ್ತು.
ಹಾಂ ಅಲ್ವಾ?
ಹಾಂ,
ನೀವು ಅದನ್ನು ಮಾಡಿಲ್ಲ. ಹಾಗಾಗಿ ಈಗ MOH complaint ಮಾಡಬೇಕಾ, ಇಲ್ಲ ಅಂದರೆ ನಿಮ್ಮ AEEಗೆ ಮಾಡಲಾ ಅಂತ ಕೇಳ್ತಾ ಇದ್ದೀನಿ.
sir. ಸರ್, M1ಗಾರ ಮಾಡಿ AWಗಾರ ಮಾಡಿ ಸರ್. ಅದಕ್ಕೆ ನಾನು ಏನೇನು ಬೇಕು ಅಂತ ಕೇಳಿದರೆ ಹೇಳಿದ್ದೀನಿ ಅಷ್ಟೇ ಸರ್.
ಈಗ ದುಡ್ಡು ತೊಗೊಂಡಿರೋದೇನಂಗಾರೆ 2,500?
ನಾನು ಅದು ದುಡ್ಡು ತಗೊಂಡಿಲ್ವಲ್ಲ
ನೀವು ತಪ್ಪು ಹೇಳಿದ್ದೀರಾ ನೋಡಿ ನಂಬರ್.
ಸರ್, ನಾ ಅದೇ ನಂಬರಿಂದ ಹೇಳೋ ಬಲಿಗ ನಾನೇ ತಪ್ಪಾಗಿದೆ ನಿಮಗೆ.
ಏನಂತೆ?
ಈಗ ಇವರು 2500 ರೂಪಾಯಿನ ಅವ್ರ ಹತ್ರ ಇಸ್ಕೊಂಡು ವಿದ್ಯಾಸಾಗರ್ ಅನ್ನೋವ್ರದ್ದು. ಬಂಧುಗಳು ನಮಸ್ಕಾರ, ಇವರು ಸುರೇಶ್ ಅಂತ, ಇಲ್ಲಿ BBMP ನಾಡ ಕಚೇರಿನಲ್ಲಿ ರಾಜರಾಜೇಶ್ವರಿ ನಗರಕ್ಕೆ ಸೇರುವಂಥ BDA complex ಪಕ್ಕದಲ್ಲಿರುವಂಥ ನಾಡ ಕಚೇರಿನ ಕೆಲಸ ಮಾಡೋ ಅಫ್ಜಾಲ್ P1.
ನಂಬರ್ 903342 42 ಇದೆ, 2 ಇದೆ ಹೊಡೆದಿಲ್ಲ, 42ನೇ.
ಇಲ್ಲಿ ಬಹಳ ನಾವು ಗಮನಿಸಬೇಕಾಗಿರುವಂಥ ಗಂಭೀರ ವಿಚಾರ ಏನು ಅಂತ ಅಂದ್ರೆ, ಒಬ್ರು P1 50 ರೂಪಾಯಿಗೆ, ಇಲ್ಲ ಇರೋಣ,
ಕೆಳಗಡೆ ಬಾಣ
ಇಲ್ಲ ಇಲ್ಲ ಇರೋಣ, 50 ರೂಪಾಯಿ ಎಷ್ಟು ಅಪ್ಲಿಕೇಶನ್? ಬಹುಶಃ 50 ರೂಪಾಯಿ ಇರಬೇಕು.
5 ರೂಪಾಯಿ ಸರ್ ಅದು.
ಹಾಂ, ಅಪ್ಲಿಕೇಶನ್ 5 ರೂಪಾಯಿ.
5 ರೂಪಾಯಿ ಒಂದು. 5 ರೂಪಾಯಿ. ಅಪ್ಲಿಕೇಶನ್ಗೆ ಏನು ಚಾರ್ಜಸ್ ಇಲ್ಲ.
ಹಾಂ,
ಸರ್ಟಿಫಿಕೇಟ್ ಒಂದು ಕಾಪಿಗೆ 5 ರೂಪಾಯಿ.
ಒಂದು ಕಾಪಿಗೆ 5 ರೂಪಾಯಿ ಅಥವಾ ಎಷ್ಟು ಕಾಪಿ ಕೇಳ್ತಾರೋ ಅಷ್ಟು ಕಾಪಿಗೆ 5 ರೂಪಾಯಿ into number of copies amount ತಗೊಂಡು ಸರ್ಟಿಫಿಕೇಟ್ ಕೊಡುವಂಥ ಜಾಗಕ್ಕೆ 2500 ರೂಪಾಯಿ ಫೋನ್ ಪೇಲಿ ತಗೊಂಡಿದ್ದಾರೆ.
hello, AW ಅವರಲ್ಲ ಇವರೇ? ನಿಮ್ಮ ಅಟೆಂಡ್ರು ಸುರೇಶ್ ಅಂತ ಇದ್ದಾರಲ್ಲ ನಿಮ್ಮ ಆಫೀಸಲ್ಲಿ, ವಿ ಸುರೇಶ್ ಅಂತ,
ಆಮೇಲೆ ಅವ್ರದ್ದು ಫೋನ್ ಪೇ ನೋಡ್ತಾ ಇದ್ರೆ ಹಲವಾರು ಜನರ ಹತ್ರ 5,000, 2,500 ಎಲ್ಲ ಇಸ್ಕೊಂಡಿದ್ದಾರೆ.
ಕೊಟ್ಟಿಗೆಪಾಳ್ಯ.
ಬಹುಶಃ ಬೆಂಗಳೂರಿನಲ್ಲಿ ಈ ತರದ ಒಂದು ದಂಧೆ ನಡೀತಾ ಇದೆ.
ಹಾಂ, ಈಗ ಅವರು
ಈ BBMP ಕಚೇರಿಗಳಿಗೆ ಜನರು, ಸಾಮಾನ್ಯ ಜನರು ಬರಬೇಕು ಅಂತ ಅಂದ್ರೆ ಒಂದ್ ರೀತಿಯಲ್ಲಿ ಇಲ್ಲಿ ಎಲ್ಲ ಗೊಂದಲಮಯ.
ಇದು ಡೆತ್ ಸರ್ಟಿಫಿಕೇಟ್ ಮಾಡಿಸೋದಕ್ಕೆ ಅವರೇ ಹಣ ತಗೊಂಡು ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಬ್ರೋಕರ್ಗಳು ಯಾರು? ನೀವೇನ್ ಬ್ರೋಕರ, ಅಧಿಕಾರಿನ ಅಥವಾ ಸರ್ಕಾರಿ ನೌಕರರ ಹೆಂಗ್
ಡೆತ್ ಸರ್ಟಿಫಿಕೇಟ್.
ಸರ್.
ಹಾಂ, ಈಗ ಅದೇ ಆಗಿರೋ ಸರ್.
ಗೊತ್ತಾಗುತ್ತೆ ಜನರಿಗೆ?
ಈಗ ಅವರು ನೇರವಾಗಿ ಹೆಂಗೆ ಅಂದರೆ
P1 sir
P1 ಅಂತ ಅಂದ್ರೆ ಒಂದು ಬೋರ್ಡ್ ಇರ್ಬೇಕಲ್ಲ, P1 ಅಂತ ಒಂದು ID card ಇರ್ಬೇಕಲ್ಲ, ID ಕಾರ್ಡ್ ಎಲ್ಲಿ?
ಹಣ ವಸೂಲಿ ಮಾಡಿಕೊಂಡು ಫೋನ್ ಪೇಲಿ ಹಣ ತಗೋತಾ ಇದ್ದಾರೆ.
ತಂದಿಲ್ಲ, ನಾಳೆಯಿಂದ.
ಹೀಗೆ ID card ಇರಲ್ಲ. ಈ ತರಕ್ಕೆ ದಲ್ಲಾಳಿಗಳ ತರ ಬ್ರೋಕರ್ ಕೆಲಸ ಮಾಡೋದಕ್ಕೆ ಬೆಳಿಗ್ಗೆ ಬರೋದು BBMP.
ಮತ್ತೆ ಈಗ ನೋಡಿ, ಒಂದು ನಿಮಿಷ ಇದೆ Sir, ಒಂದು ನಿಮಿಷ. ಅವರು AW ಮಾತಾಡ್ತಾ ಇದ್ದಾರೆ
ಇರಿ ಇರಿ ನಿಮಿಷ, ಇಲ್ಲ ಇಲ್ಲ ಇರ್ರಿ
ಇಲ್ಲೇ ಇರ್ತೀನಿ ಬನ್ನಿ
ಈಗ ಸರ್.
ಬನ್ರಿ.
ಅವರು ಇಲ್ಲಿ ಆಫೀಸಲ್ಲಿ ಕೂತ್ಕೊಂಡು, ಯಾಕಂದ್ರೆ ಜನರಿಗೆ ಗೊತ್ತಾಗಲ್ಲ, ಬಂದು ಡೆತ್ ಸರ್ಟಿಫಿಕೇಟೋ ಬರ್ತ್ ಸರ್ಟಿಫಿಕೇಟೋ ಕೇಳ್ಕೊಂಡು ಬರೋಂಥವ್ರಿಗೆ ಇವರು ನಿಮ್ಮ ಕಚೇರಿಯಲ್ಲೇ ಕೂತ್ಕೊಂಡು ಈ ಥರ ಡಾಕ್ಯುಮೆಂಟ್ಸ್ ಇಂತಿಂಥ ತರಬೇಕು, ಇಂತಿಂಥದ್ದಾಗುತ್ತೆ, ಇಷ್ಟು ಫೀಸ್ ಆಗುತ್ತೆ ಅಂತ ನೇರವಾಗಿ ಮಾತಾಡ್ತಾ ಇದ್ದಾರೆ. ಆಮೇಲೆ ಇವಾಗ ರಾಜಾರೋಷವಾಗಿ ಏನಿದೆ, ನನ್ನನ್ನು ಯಾರು ಏನು ಮಾಡೋಕ್ಕಾಗುತ್ತೆ ಅನ್ನೋ ರೀತಿನೂ ವರ್ತಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು MOH complaint ಮಾಡ್ರಿ, ನಮಗೆಲ್ಲ ಬರೋದು ಅನ್ನೋದು ರೀತಿ ಮಾತಾಡ್ತಾ ಇದ್ದಾರೆ.
2500 ರೂಪಾಯಿ ನೆನ್ನೆ ಹಾಕ್ಸ್ಕೊಂಡಿದ್ರಲ್ಲ.
ನಿಮ್ಮ ಕಚೇರಿಯಲ್ಲಿ ಕೂತ್ಕೊಂಡು ನಿಮ್ಮ P1 ಮಾಡಿರುವಂಥ ಕೆಲಸ, ಇದಕ್ಕೇನು ಹೇಳ್ತೀರಾ ನೀವು?
ಸರ್. ಹಾಂ ಹಾಂ ಹಾಂ, ಸರಿ ಸರ್, ಸರಿ ಸರ್, ಆಯಿತು, ಹೇಳ್ತೀನಿ.
ಸುಮಾರು ಸತಿ ಬಂದಿದೆ ಕಂಪ್ಲೇಂಟ್.
ಹಾಂ ಹಾಂ ಹಾಂ, ಸರಿ ಸರಿ ಸರ್, ಆಯಿತು. ಹಾಂ, ಸರಿ ಸರ್, ಆಯ್ತು ಆಯ್ತು.
ಈಗ ಹಲೋ,
ಲೋಕಾಯುಕ್ತ.
ಒಂದು ನಿಮಿಷ ಬನ್ರಿ.
ಈಗ ನಾನು ಇವ್ರ ಒಂದು ನಿಮಿಷ, ಈಗ ನಾನು ಇವ್ರ ಮೇಲೆ ರಿಟರ್ನ್ ಕಂಪ್ಲೇಂಟ್ ಕೊಡ್ತೀವಿ, ಇವ್ರ ಮೇಲೆ ಕ್ರಮ ಆಗಬೇಕು. ಯಾಕೆಂದ್ರೆ ಇದು ಬರೋ ಒಂದನೇ ಕೇಸಲ್ಲ ಇದು. ನೀವು ಹೇಳಿದ್ರೆ ಸುಮಾರು ಕಂಪ್ಲೇಂಟ್ ಬಂದಿದೆ ಅಂತ. ಈಗ ನೀವು ಇತ್ತವ್ರನ್ನ ಕಂಪ್ಲೇಂಟ್ ಬಂದಿದ್ರು AW, ನಿಮ್ಮ ಹೆಸರು ಹೇಳಿ?
ಯಾರು ಮಾತಾಡ್ತಾರೆ ಅವ್ರ ಹೆಸರು?
ವರನಾರಾಯಣ ಅಂತ. ಒಂದು ನಿಮಿಷ ಇರಿ, KRS ಪಕ್ಷದ ಕಾರ್ಯದರ್ಶಿ ರಘು ಜಣಗೆರೆ ಮಾತಾಡ್ತಾರೆ.
ಹಲೋ ಸರ್, ನಮಸ್ತೆ. ಈಗ ಇಲ್ಲಿ ಸಮಸ್ಯೆ, ಇವರು ಲಂಚ ಇಸ್ಕೊಳ್ಳೋದಕ್ಕೆ ಸಮಸ್ಯೆ ಏನಾಗ್ತಿದೆ ಅಂತ ಅಂದ್ರೆ, ಇಲ್ಲಿ ಕಚೇರಿನಲ್ಲಿ ಒಂದಷ್ಟು ಟ್ರಾನ್ಸ್ಪರೆನ್ಸಿ ಕೊರತೆ.
ಇಲ್ಲಿ ಈಗ ಎರಡು ವಿಚಾರ. ಇಮ್ಮಿಡಿಯೇಟ್ ಆಗಿ ಇವತ್ತಿಂದ ಈತ ಕಚೇರಿಯಲ್ಲಿ ಕುತ್ಕೋಬಾರ್ದು ಅಥವಾ ಏನೋ. ಆಮೇಲೆ ನೀವು ಈಗಲೇ ಈತನಿಗೆ ಒಂದು ಪೊಲೀಸ್, ನೀವು ಒಬ್ಬ ಮೇಲಧಿಕಾರಿಯಾಗಿ ಒಂದು ಕಂಪ್ಲೇಂಟ್ ಮಾಡಿ ಆತನಿಗೆ ಇನ್ವೆಸ್ಟಿಗೇಷನ್ ಇವಾಗಲೇ ಚಾಲು ಮಾಡಿದ್ರೆ ಆತಂದು ಫೋನ್ ಪೇನಲ್ಲಿ ಹಿಸ್ಟ್ರಿನಲ್ಲಿ ಹಲವಾರು ಜನರು 2500, 500 ರೂಪಾಯಿ ಈ ತರಕ್ಕೆ 5000, 4000 ಪೇಮೆಂಟ್ ಮಾಡಿರೋದಿದೆ. ಆಮೇಲೆ ನಮಗೆ ನಮ್ಮ ಯಾರು ಸಂತ್ರಸ್ತರು ಯಾರಿದ್ದಾರೆ ನಮಗೆ ದೂರು ಕೊಟ್ಟಿರುವಂಥವ್ರು, ಅವರು ಪೇಮೆಂಟ್ ಮಾಡಿರೋ 2500 ರೂಪಾಯಿ ಈತನ ಲಿಸ್ಟಲ್ಲಿ ಇದೆ. ನೇರವಾಗಿ ಫೋನ್ ಪೇ ಇಸ್ಕೊಂಡಿದ್ದಾರೆ. ಒಬ್ರು ತಂದೆ ಇಲ್ಲೇ ಆಶ್ರಯ ಹಾಸ್ಪಿಟಲ್ ತೀರ್ಕೊಂಡಿರೋದು, ಅವ್ರು ಬಂದು ಇವ್ರಿಗೆ ಅಪ್ಲಿಕೇಶನ್ ಹಾಕಬೇಕು, ಡೆತ್ ಸರ್ಟಿಫಿಕೇಟ್ ಬೇಕು ಅಂತ ಅಂದ್ರೆ ಕೊಡಿ ಅಂತ ಹೇಳಿ ಅವ್ರ ಹತ್ರ ಬೇಕಾದಂಥ ಡಾಕ್ಯುಮೆಂಟ್ನ ಇಸ್ಕೊಂಡು ನಾನು ನಿಮಗೆ 20 ದಿವಸ ಒಳಗಡೆ ಕೊಡ್ತೀನಿ ಅಂತ ಹೇಳಿ ಅವ್ರನ್ನ ಕಳಿಸಿದ್ದಾರೆ 2500 ರೂಪಾಯಿ ಇಸ್ಕೊಂಡು. ಅಂದ್ರೆ ಇವರು ನೇರವಾಗಿ ಜನರು ಯಾವ ರೀತಿಯಾಗಿ ಅವ್ರದ್ದು ಪ್ರೊಸೀಜರ್ ಪ್ರಕಾರ ಕಾನೂನು ರೀತಿಯಲ್ಲಿ ಮಾಡ್ಕೋಬೇಕು ಅದನ್ನ ಹೇಳ್ತಾ ಇಲ್ಲ, ನೇರವಾಗಿ ದುಡ್ಡು. ಮತ್ತೆ ಈಗಷ್ಟೇ ನಾನು ಅಲ್ಲಿ ನೋಡ್ತಾ ಇದ್ದೆ ಟಿ ಅಂಗಡಿ ಹತ್ರ
ಇಲ್ಲ ಅಂತಂದ್ರೆ ಟಿ ಅಂಗಡಿ ಹತ್ರಕ್ಕೆ ಹೋಗೋದು.
ಎಲ್ಲ ಆನ್ಲೈನ್ ಇದೆಯಲ್ಲ, ಇವ್ರು ಏನು ಅವ್ರಿಗೆ ಅಡ್ವೈಸ್ ಮಾಡೋದು, ಆನ್ಲೈನ್ ಅಲ್ಲಿ ಇದೆ ನೋಡ್ಕೊಳ್ಳಿ ಅಂತ ಹೇಳ್ಬೇಕು. ಮತ್ತೆ ಇವ್ರ ಪಕ್ಕನೇ ಕುತ್ಕೊಂಡಿರೋ ಜಾಗದಲ್ಲಿ ನೀವು ಅಷ್ಟೇನೆ ಎಲ್ಲ ಆನ್ಲೈನ್ ಅಲ್ಲಿ ಇದೆ, ಯಾವುದೇ ಕಾರಣಕ್ಕೂ ಯಾವ ದಲ್ಲಾಳಿ ಮುಖಾಂತರ ಇನ್ನೊಬ್ಬರ ಮುಖಾಂತರ ಹೋಗ್ಬಾರ್ದು ಅನ್ನೋದನ್ನ ಇನ್ಸಿಸ್ಟ್ ಮಾಡಬೇಕು.
6 ವರ್ಷ ಇನ್ನೇನು ಕೊಡೋಣ ನಾನು?
ಬನ್ರಿ ಇಲ್ಲಿ ಸುರೇಶ್ ಸರ್. ಇವಾಗ ಒಂದು ವಿಚಾರ, ಈತನಿಗೆ ಯಾರ ಹತ್ರ 2500 ಇಸ್ಕೊಂಡಿದ್ದಾನೋ ಅದನ್ನ ಅವ್ರಿಗೆ ಈ ಕೂಡ್ಲೇನೆ ನಮಗೆ ಸಂತ್ರಸ್ತರು, ಯಾಕಂದ್ರೆ ಸಂತ್ರಸ್ತರ ಹಿತ ಕಾಪಾಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ಈತ 2500 ರೂಪಾಯಿ ನೀವು ಇಮಿಡಿಯೇಟ್ ಆಗಿ ಟ್ರಾನ್ಸ್ಫರ್ ಮಾಡಬೇಕು ಅವ್ರಿಗೆ. ಆಮೇಲೆ sir death certificate very importantly, death ಸರ್ಟಿಫಿಕೇಟ್ಗೆ ಸಕಾಲದಲ್ಲಿ 21 ದಿವಸ ಇದೆ ಅಲ್ವಾ? ಆ 21 ದಿವಸ ತನಕ ನೀವು ಸಕಾಲದಲ್ಲಿ 21 ದಿವಸ ಸರ್ಕಾರ ಕಾನೂನಲ್ಲಿ ಇದೆ ಅನ್ನೋದನ್ನ ಇಟ್ಕೊಂಡು, ಏಕೈಕ ಕಾರಣವನ್ನ ಇಟ್ಕೊಂಡು ನೀವು 21 ದಿವಸ ಡಿಲೇ ಮಾಡ್ತಾ ಇರೋದನ್ನೇ ಈ ತರೀಕೆ ಇವರು ಈ ರೀತಿ ಮಧ್ಯದಲ್ಲಿ ಮಧ್ಯದಲ್ಲಿ ಈ ತರದ್ದು ರೋಲ್ ಕಾಲ್ ಮಾಡೋದಕ್ಕೆ, ದಂಧೆ ಮಾಡೋದಕ್ಕೆ ಅನುಕೂಲ ಆಗ್ತಾ ಇರೋದು ಸರ್. ಡೆತ್ ಸರ್ಟಿಫಿಕೇಟ್ ಇಶ್ಯೂ ಮಾಡೋದಕ್ಕೆ 21 ದಿವಸದ ಅಗತ್ಯ ಇದೆ ಸರ್. ಏನಾದ್ರು ಕೆಲಸ ಇಲ್ಲ ಅಂತಂದ್ರೆ ಒಂದು ದಿವಸ 2 ದಿವಸ ಸರ್ಟಿಫಿಕೇಟ್ ಮಾಡ್ಕೊಡೋದಕ್ಕೆ 21 ದಿವಸ ಅಂತ ಜನರಿಗೆ ಅನ್ಸ್ದಾಗ ಇನ್ನೇನು ಅರ್ಜೆಂಟ್ ಇರೋರಿಗೆ ಮತ್ತೊಂದು ಇರೋರಿಗೆ ಅವರೂ ಕೆಟ್ಟದಾರಿ ಇಟ್ಕೋತಾರೆ, ಇಲ್ದಿರೋ ಸಿಬ್ಬಂದಿಗಳನ್ನು ಕೆಟ್ಟದಾರಿಗೆ ಎಳೆಯುವಂಥದ್ದು ಆಗುತ್ತಲ್ವಾ? ಇವಾಗ ಅವರಿಗೆ ಕೂಡ್ಲೇನೆ ಅವ್ರದ್ದು 2500 ರೂಪಾಯಿ ವಾಪಸ್ ಕೊಡಬೇಕು. ಇವಾಗ ಸಂಜೆ ಒಳಗಡೆ ಅವರಿಗೆ ಡೆತ್ ಸರ್ಟಿಫಿಕೇಟ್ ಕೊಡಬೇಕು. ಯಾಕೆಂದ್ರೆ ನೀವು ಅವ್ರನ್ನ ಪ್ರಿವಿಲೇಜ್ಡ್ ಕ್ಲೈಂಟ್ ತರಕ್ ನೋಡ್ಬೇಕು ಇವಾಗ. ಯಾಕೆಂದ್ರೆ ಇಷ್ಟು ದೊಡ್ಡ ಮಟ್ಟದ ಭ್ರಷ್ಟಾಚಾರನ ಆಚೆಗೆ ಎಳೆಯೋದಕ್ಕೆ ಆತರ ಅವರು ಯಾರಿದ್ದಾರೆ ಸಂತ್ರಸ್ತ ಧೈರ್ಯ ತೋರಿದ್ದಾರೆ. ಈಗ ಅವರಿಗೆ ಇವ್ರಿಗೆ 2500 ರೂಪಾಯಿ ವಾಪಸ್ ಕೊಟ್ಟು ಅವ್ರದ್ದು ಫೈಲ್ ಏನಾಗಿದೆ ಅವ್ರಿಗೆ ಸರ್ಟಿಫಿಕೇಟ್ ನ ಕರೆದಿ ಕೊಡ್ಸೋ ಜವಾಬ್ದಾರಿ ನಿಮ್ದು ಸರ್. ಮಾತಾಡಿ ಅವ್ರಿಗೆ.
ಸರ್ ಸರ್ ಹೇಳಿ. ಹಾಂ ಹಾಂ ಹೇಳಿ ಸರ್.
ಅವ್ರು ಏನ್ ಹೇಳ್ತಾರೆ, ಇಮಿಡಿಯೇಟ್ ಆಗಿ ಡೆತ್ ಸರ್ಟಿಫಿಕೇಟ್ ಏನಿದೆ ಅವ್ರಿಗೆ ಸಹಾಯ ಮಾಡಿ.
ಹಾಂ ಸರಿ ಸರ್, ಆಯಿತು.
ನೀವು ಅದಕ್ಕೆ ನಿನ್ ಸಂಬಂಧನೇ ಇಲ್ಲ.
ಆ ಫೈಲ್ ಎಲ್ಲಿದ್ಯಪ್ಪ?
ಸರಿ, ಹಾಂ ಸರಿ ಸರ್, ಆಯ್ತು ಆಯಿತು.
ತಪ್ಪು ಮಾಡಿದ್ಯಾ, ಲೈಫಲ್ಲಿ
ಅಪ್ಲೈ ಮಾಡಿದ್ದೀರಾ ಇಲ್ವಾ ಅನ್ನೋದು
ಸರಿ ಸರಿ ಸರ್, ಆಯ್ತು ಆಯಿತು, ಮಾಡಿಸ್ತೀನಿ.
ಮಾಡಿದ
ಅಪ್ಲೈ ಆಗಿದೆ ಅಂದರೆ ಇದು
ಅವ್ರದ್ದು ದುಡ್ಡು ವಾಪಸ್ ಹಾಕ್ರಿ ಅವ್ರಿಗೆ.
ಆರ್ ಆರ್ ನಗರಕ್ಕೆ ಹೋಗೋಣ.
ಅವ್ರಿಗೆ ಫೋನ್ ಮಾಡ್ರಿ, ಅವ್ರಿಗೆ
ಹೋಗಿ ಹೋಗ್ಬಿಟ್ಟು ಅದೇನಿದೆ ಮಾಡಿಸಿ ಅವ್ರಿಗೆ ಫಸ್ಟ್ ಹಣ ಹಾಕಿ.
ಅವ್ರದ್ದು ವಾಪಸ್ ಹಾಕ್ರಿ ಅವ್ರಿಗೆ. ಯಾರ ಹತ್ರ ಇಸ್ಕೊಂಡಿದ್ದು ಅವ್ರಿಗೆ? ವಿದ್ಯಾಸಾಗರ್ ಅವ್ರದ್ದು ಹಾಕಿದ್ದಾರೆ.
ಸರ್, ಅವರು ಅಮೌಂಟ್ ಹಾಕಿರೋ ಹೆಸರು ಗೊತ್ತಿಲ್ಲ ಸರ್.
ಈಗ ತೋರಿಸ್ತೀನಿ ನಾನು ಅಮೌಂಟ್ ಹಾಕಿರೋದು. ನನಗೇನ ಕಳ್ಸಿದ್ರೆ ಅಮೌಂಟು?
ಅವ್ರು ಏನು ಹೆಸರು ಅಂತ ಕೇಳಿ ಸರ್. ಅವರು ಏನು ಹೆಸರು ಕೇಳಿ ಸರ್.
ಹಾಂ,
ಅಲ್ಲಲ್ಲ, ಇವ್ರು ಸುರೇಶು ಹಾಕಿರೋರು ಯಾರು?
ಅವ್ರು ಏನೇ ಮಾಡಪ್ಪ. ಏಯ್, ಏನು ಮಾಡಿ? ಯಾರ ಫೋನ್ ಸ್ವಿಚ್ ಆಫ್ ಆಯಿತು? ಸರಿ, ವಿದ್ಯಾಸಾಗರ್ ಅನ್ನೋರು ಯಾರು ಅಂತ ನಿಮ್ಗೆ ಗೊತ್ತಿಲ್ವೇನ್ರಿ? ಯಾರು ನಿಮ್ಗೆ 2,500 ರೂಪಾಯಿ ಹಾಕಿದ್ರು ಅಂತ?
ಸರ್, ಯಾರು ಹಾಕೋರು ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ. ಹೆಸರು ಹೇಳಿದ್ರೆ ನಾನು ಹಾಕ್ಕೊಡ್ತೀನಿ ಅವ್ರಿಗೆ. ಅವ್ರ ಹೆಸರು ಹೇಳಿ ಸರ್, ಹಾಕ್ಕೊಡ್ತೀನಿ.
ಒಂದು ನಿಮಿಷ, ಅದ್ರೊಳಗಡೆ ಇದೆ, ಅದು ಮೊಬೈಲಲ್ಲಿ ಲೈವ್ ಆಗ್ತಾ ಇದೆ.
ಇರಿ ಸರ್, ಹಾಕ್ಸೋಣ.
ಮೊಬೈಲ್ ಯಾರು ಸ್ವಿಚ್ ಆಫ್ ಆಗಿರೋದು ಅವ್ರದ್ದಾ? ಬಂಧುಗಳು, ಈ ರೀತಿ ಜನರು ಎದ್ದಿದ ತನಕ ಎಚ್ಚೆತ್ಕೊಳ್ಳಲ್ಲ, ಎಲ್ಲಿ ಗಂಟೆ ಜಾಗೃತರಾಗಲ್ಲ. 5 ರೂಪಾಯಿ 10 ರೂಪಾಯಿ ಡೆತ್ ಸರ್ಟಿಫಿಕೇಟ್ಗೆ, ಬರ್ತ್ ಸರ್ಟಿಫಿಕೇಟ್ಗೆ 2,500 5,000 ರೂಪಾಯಿ ಕೊಟ್ಟರೆ ಏನು ಕಳ್ತನ ಮಾಡಿ ಲೂಟಿ ಮಾಡಬೇಕಾಗುತ್ತೆ ಜನರು, ಸಾಮಾನ್ಯ ಜನರು. ಏನ್ರಿ ಸುರೇಶ್, ಕಾಫಿ ಅಂಗಡಿ ಹತ್ರ ಎಲ್ಲ ಡೀಲ್ ಮಾಡ್ತಾ ಇದೀರಲ್ಲ, ನೋಡ್ತಾ ಇದೀವಿ.
ಕಾಫಿ ಕುಡಿತಾ ಇದೆ
ನೋಡಿದೆ ಕಾಫಿ ಕುಡಿದ್ರ ಡೀಲ್ ಮಾಡಿದ್ರ ಅಂತ. ಈಗ ಅವ್ರನ್ನ ಕರ್ಸ್ಬೇಕಿತ್ತು.
ಅವ್ರು ಫೋನ್ ಪೇಗೆ ಹಾಕ್ತಿದ್ರು, ಈಗ ಅವ್ರ ನಂಬರ್ ಸ್ವಿಚ್ ಆಫ್ ಬರ್ತಾ ಇದೆ. ಯಾವತ್ತು ಅಂತ ಶ್ರೀಧರ್ ನಾವು ಕೇಳೋದಕ್ಕಾಗಲ್ಲ, ನಿಮ್ಗೆ ಕಳ್ಸೋರಲ್ಲ ಸರ್ ಅವರು. ಅದೊಂದು ಇದು ಮಾಡಿ ಅದನ್ನ ಹೇಳ್ಬಿಟ್ಟು
ನನ್ನ ಹತ್ರ ಇದೆ ಈಗ, ಅದರಲ್ಲಿ ಲೈವ್ ಇದೆ. ಬಂಧುಗಳ, ಇದಿಷ್ಟು. ಈಗ ಅವರು ಈಗ ನಿಮಗೆ ಅವ್ರು ಹಾಕಿರೋದು ಕರೆಕ್ಟ್ ಅಲ್ವಾ?
ಸರ್. ಅವ್ರ ಹೆಸರು ಏನಂತ ಗೊತ್ತಿಲ್ಲ ಸರ್.
ಹೆಸರು ಹೇಳ್ತೀನಿ ರೀ, ವಿದ್ಯಾಸಾಗರ್ ಅಂತ ಫೈಲಿಗೆ 2,500 ಹಾಕಿರೋದಲ್ವಾ ಅಂದ್ರೆ?
ಸರ್, ವಿದ್ಯಾಸಾಗರ ಅನ್ನೋದು ಫೈಲ್ ಬಂದಿದೆ ಅಷ್ಟೇ.
ಹಾಂ,
ಅವ್ರ ಅಮೌಂಟ್ ಹಾಕಿರೋ ಯಾರು ಅಂತ ಗೊತ್ತಿಲ್ಲ, ನಾನು ನೋಡ್ಬೇಕು ಅದು.
ಅಮೌಂಟ್ ಹಾಕಿರೋದು ನಿಮ್ಗೆ 2,500 2,500 ರೂಪಾಯಿ ಯಾರ್ದಿದ್ದು?
ಸರ್, ಅವ್ರ ಹೆಸರು ಹೇಳಿದ್ರೆ ನಾನು ಹೇಳ್ಬೋದು ಸರ್.
ಸರಿ ಸರಿ, ಒಂದು ನಿಮಿಷ, ಇದೆಲ್ಲ ಯಾರ್ದು ಅಂತ ನಂಗೆ ಹೇಳ್ಬಿಡಿ, ಆಮೇಲೆ ನಾನು ಅವ್ರದ್ದು ಡೀಟೇಲ್ಸ್ ತೋರಿಸ್ತೀನಿ.
ಸರ್, ಅದೆಲ್ಲ ನಮ್ಮ ಮಾವನ ಮಗಂದು ಅದು ಇದು ನಮ್ಮ ಅತ್ತೆ ಮಗಂದೆಲ್ಲ ಇರ್ತವೆ, ಅದು ಬಿಡೋದು.
ಅವರೆಲ್ಲ ಪೇಮೆಂಟ್ ಹಾಕ್ತಾರಾ?
ನಮ್ಗೆ ಅವಾಗ ನಾವು ಫೋನ್ ಮಾಡಿದಾಗ ನಾವು ಬೇಕು ಅಂದ್ರೆ ಹಾಕ್ತಾರೆ ಸರ್.
ತಿಂಗಳಿಗೆ ಎಷ್ಟು ಬರುತ್ತೆ ಆ ಥರದ್ದು? ಅತ್ತೆ ಮಾವ ಅವ್ರದ್ದೆಲ್ಲ
ಹಂಗಲ್ಲ, ಈಗ 2,500 ಯಾರು
ಇರಿ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಹೌದು, ವಿದ್ಯಾಸಾಗರ್ ಫೈಲ್ ಬಂದಿದೆ ಯಾವತ್ತು ರೀ? ಫೈಲ್ ಬಂದಿದ್ದು ಯಾವತ್ತು ರೀ? ಗಿರಿ ಹಂಚಿನಾಳ್ ಇದೇನ್ರಿ ಅವ್ರು? ಅದೇನ್ರಿ ಇವರೇ ಇರ್ಬೇಕ್ರಿ, ಅಂಬರೀಷ್ ಇರ್ಬೇಕು.
ಅವ್ರ ಹೆಸ್ರು ಹೇಳಿ ಸರ್, ಹಾಕೊಡ್ತೀನಿ
2,500 ರೂಪಾಯಿ. ಒಂದು ನಿಮಿಷ ಕೊಡ್ರಿ ಕೊಡ್ರಿ
ಯಾವತ್ತು
ಸರ್. ಅವ್ರ ಹೆಸ್ರು ಹೇಳಿ ಸರ್, ಹಾಕೊಳ.
ನಿಮಗೆ ಗೊತ್ತು ಅವ್ರ ಹೆಸರು, ನೀವು ತೆಗೀರಿ, ನೀವು ನಮ್ಮನ್ನು.
ಹೌದಾ ಸರ್? ನಾನು ದೇವರನ್ನೇ ಹೇಳ್ತೀನಿ, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಅವ್ರು ಹಾಕಿರೋದು
ಇರಿ ಇರಿ, ವಿದ್ಯಾಸಾಗರ್
ಕೊಡಿ ಇಲ್ಲಿ ಒಂದು ನಿಮಿಷ.
ಅದು
ಫೈಲ್ ಬಂದಿದ್ದು ಯಾವತ್ತು ನಿಮಗೆ ಅದನ್ನ ಹೇಳಿ.
ಸರ್. ಫೈಲ್ ಬಂದು ಆಳೇ 3 ದಿನನೇ ಏನೋ ಆಗಿದೆ
2 ದಿವಸ ಆಗಿದೆ
2 ದಿನದಿಂದ ನೋಡಿ. ಹಂಗೆ ದುಡ್ಡು ಹಾಕಿದ್ದು ಯಾವತ್ತವರು?
ದುಡ್ಡು ಬಹುಶಃ ಇವತ್ತು.
ಅವತ್ತೇ ಹಾಕಿದ್ರಾ ಇಲ್ಲ ಫೈಲ್ ಕೊಟ್ಟಿದ್ದೀನೇ ಹಾಕಿದ್ರಲ್ವೇನ್ರಿ?
ಸರ್. ಅದು ಹೆಸ್ರು ಅವ್ರ ಫೈಲು ಕೊಟ್ಟಿದ್ದು ಬೆಳಿಗ್ಗೆ ಕೊಟ್ಟರು, ಮಧ್ಯಾಹ್ನನೇ ಹಾಕಿದ್ರು.
ಸಂಜೆ ದುಡ್ಡು ಹಾಕಿದ್ರು. ಹಾಂ, ಯಾವ 2 ದಿವಸದಿಂದ ನೋಡಿ ಹಂಗಾರೆ.
ಹಾಂ, ಅವ್ರ ಹೆಸ್ರೇನು ಅಂತ ಗೊತ್ತಿಲ್ವಲ್ಲ ಸರ್.
2 ದಿವಸದಿಂದ ತೆಗೀರಿ.
ಸರಿ, ಒಂದು ನಿಮಿಷ ಆಯಿತು, ನಾವು ಅಪ್ಲೋಡ್ ಮಾಡೋಣ. ಈಗ ಅವ್ರಿಗೆ ಆ ಮೊಬೈಲಲ್ಲೇನೆ ಅವ್ರಿಗೆ
ಇರಿ,
ಈಗ ಇದ್ರಲ್ಲಿ ಯಾರಿಗೆ ಹಾಕೋರ ಹೋದ್ರೆ ನನಗೂ
ದುಡ್ಡು ಹಾಕಿರುವಂಥ ಸ್ಕ್ರೀನ್ ಶಾಟ್ ಇರೋದ್ರಿಂದ,
ಯಾಕೆ ವೇಸ್ಟ್
ವೇಸ್ಟ್ ದುಡ್ಡು.
ಮತ್ತೆ ಇವರು ಬಹಳ ಸ್ಮಾರ್ಟ್ ಆಗಿ
ಆಗುತ್ತೆ? ಎರಡು ಅಂಥದ್ದೇ ತಾನೇ ಇಸ್ಕೊಂಡಿರೋದು.
ಬೇರೆ ಬೇರೆಯವ್ರಿಗೆ ಹೋಗ್ಬಿಟ್ರೆ ದುಡ್ಡು.
ಏನು ನಟಿಸ್ತಾ ಇರೋ ಕಾರಣಕ್ಕಾಗಿ ಲೈವ್ನ ಕಟ್
ಇವ್ರಿಗೆ ಹಾಕಿದ್ರೆ ನೀವು ಇದಕ್ಕೂ ಅದೇ ಇಸ್ಕೊಂಡ್ಬಿಡೋದು.
ಅವ್ರ ನಂಬರ್ ಇದೆ ನೋಡಿ.
ಮಾಡಿ ಅವ್ರಿಗೆ ಸ್ಕ್ರೀನ್ ಶಾಟನ್ನು ತೋರಿಸಿ ನಂತರ ಈಗ ಲಂಚ ಇಸ್ಕೊಂಡ್ರು ಹಣನ ವಾಪಸ್ ಕೊಡಿಸಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡಿಸೋವಂಥ ಕೆಲಸನ ಮಾಡೋದನ್ನ ನಿಮಗೆ ಲೈವ್ ಮುಖಾಂತರ ತೋರಿಸ್ತೀವಿ.
ನಂತರ
ಈಗ ಅದಕ್ಕೋಸ್ಕರ ಲೈವ್ನ ತಾತ್ಕಾಲಿಕವಾಗಿ ಕಟ್ ಮಾಡಿ ಬೇರೆದು ನಮ್ಮ ಬೇರೆ ಆನೇಕಲ್ ಪೇಜಲ್ಲಿ ಮತ್ತು ಬೇರೆ ಪೇಜಲ್ಲಿ ಲೈವ್ ಮುಂದುವರಿಯುತ್ತೆ, ದಯವಿಟ್ಟು ಗಮನಿಸಿ. ಈಗ ಅವರಿಗೆ ಇದರಲ್ಲಿ ಇರ್ತಕ್ಕಂಥ ಡಾಕ್ಯುಮೆಂಟ್ನ ತೋರಿಸ್ಬೇಕಾದ ಕಾರಣಕ್ಕಾಗಿ ಪಾಪ ಅವರು 15 ದಿವಸ ನಂತರ ವರ್ತನೆ ಮಾಡ್ತಾ ಇರೋ ಕಾರಣಕ್ಕಾಗಿ ನಾವೀಗ ಡಾಕ್ಯುಮೆಂಟ್ನ ತೋರಿಸೋದು ಅನಿವಾರ್ಯವಾಗಿದೆ. ಹಾಗಾಗಿ ತೋರಿಸೋಣ. ನಮಸ್ಕಾರ.
11th ಇರ್ಬೇಕು ಸರ್, ಹಂಗಾರೆ ಅಜಯ್ GM ಇರಬೇಕು.
ಏನು ಹೆಸರು ನೋಡಿ.
ಎಷ್ಟನೇ ಡೇಟ್ ನೋಡಿ ಸರ್, ಎಷ್ಟನೇ ತಾರೀಕು? ಹಾಂ, ಅದೇ 11ನೇ ತಾರೀಕು.
ಡೇಟು
ಅದೇ ಬಿಡ್ರಿ, 11ನೇ ತಾರೀಕು ಓಪನ್ ಮಾಡ್ರಿ.
ಇದೇನಾ
ಹಾಂ, ಯಾರದು? ಮತ್ತೆ ಯಾವ
ಆ ಹೆಸರೇನೋ ಗೊತ್ತಿಲ್ಲ
12 12 ಅಜಯ್ GM sir. ಅದೇ
ಯಾವ ಅತ್ತೆ ಮಗನ್ರಿ ಅವರು?
ಸರ್. ಈಗ ನೀವು ಕೇಳಿದ ಹೆಸರಿಗೂ ಈ ಹೆಸರಿಗೂ
ಅದು ಲೈವ್ ಶುರು ಮಾಡಿಸಿ ಲೈವ್.
ಅವರೇ ಅಜಯ್.
ಈಗ ಇವ್ರಿಗೆ ಹಾಕ್ಬೋದಾ?
ಇರಿ ಇರಿ, ಒಂದು ನಿಮಿಷ, ಲೈವ್ ಶುರು, ಒಂದು ನಿಮಿಷ ಇರಿ.
ಅಲ್ಲ ಸರಿ, ನಿಮ್ಗೆ ಹೆಂಗೆ ಹಾಕ್ಬಿಡ್ತೀರಾ ಇರೋ ಒಂದು ನಿಮಿಷ, ಪೇಮೆಂಟ್ ಹೆಂಗೆ ಇರೋ ಕಳಿಸ್ತೀನಿ ನಿಮ್ಗೆ. ಅದು ಅದೇ ನಂಬರ್ಗೆ ವಾಪಸ್ ಹಾಕ್ಬೋದು. ಯಾರ್ದು ಫೋನ್ ಇದೆಯಲ್ಲಿ?
ಕಳಿಸಿ ಕಳಿಸಿ.
ಹಿಂದೆನಾ?
ಹಾಂ,
ಜೀವನ ಕಳಿಸಿ.
ನಾನು ಹೇಳಿವೇನ್ರಿ ಅದೇ ಅಂತ. ಇದೆಲ್ಲ ನೀವು ಮಾಡಿಸೋರ್ಗೆ ಹಾಕೋ ದುಡ್ಡಾ? BBMP ಅವ್ರಿಗೆ ಈ ಥರ ಫೈಲ್ ಇಸ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊಂಡು ವ್ಯವಹಾರ ಮಾಡ್ತಾ ಇರ್ತೀರಾ?
ನಾವು ಸರ್ ಈ ದುಡ್ಡು ನಮಗೆ ಬರ್ಬೇಕಾರೋ ದುಡ್ಡುಗಳು ಅವ್ರು ಹಾಕೋದು BBMPಯಿಂದ.
ಅದೇ ಅದೇ ನೀವು ಮಾಡಿಸ್ತಾ ಇರ್ತೀರಲ್ಲ, ಅದಕ್ಕೆ ಕಳಿಸ್ತಾ ಇರ್ತಾರೆ.
ನಾವು ಯಾವುದು ಕೈ ಹಾಕಕ್ಕೆ ಹೋಗಲ್ಲ ಸರ್. ಯಾವುದೋ ಅರ್ಜೆಂಟ್ ಇದ್ದರೆ ಮಾತ್ರ ಕೈ ಹಾಕೋದು.
ಯಾವ್ದ್ರಿ ಅರ್ಜೆಂಟು? ಈಗ ನಮ್ಮದೇ ಹೇಳಿದ್ರಲ್ಲ ಅದಕ್ಕೆ.
ಬಂಧುಗಳೇ ನಮಸ್ಕಾರ. ನಾವಿವತ್ತು ರಾಜರಾಜೇಶ್ವರಿ ನಗರ ನಾಡ ಕಚೇರಿ BBMP ನಾಡ ಕಚೇರಿಯಲ್ಲಿ ಇದ್ದೀವಿ. ಇಲ್ಲಿ ಸಂಬಂಧಪಟ್ಟ ಮೇಲಧಿಕಾರಿ ಇಲ್ಲ, ಆದ್ರೆ ಇಲ್ಲೊಬ್ರು ಅಪ್ಸ್ಟಾಲ್
ಇಲ್ಲಿ ಹಾಕ್ಲಿ ಹಾಕ್ಲಿ,
ಒಬ್ರು P1 Suresh ಅಂತ ಹೇಳಿ ಇವರು ಯಾರೋ ಒಬ್ರು ಇಲ್ಲೇನೆ ಯಗ್ನಹಳ್ಳಿಯವರು ಅವರ ತಂದೆ
ಅದನ್ನು ತೋರಿಸ್ಬಿಡಿ ಯಾಕಿದೆ
1,000 ಕೊಡ್ತೀವಿ.
ಯಾಕೆ
ತೀರ್ಕೊಂಡಿರೋದಕ್ಕೆ ಡೆತ್ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಅಂತ ಬಂದಾಗ 2500 ರೂಪಾಯಿ ದುಡ್ಡನ್ನ ಅವ್ರ ಹತ್ರ ಈಸ್ಕೊಂಡು ಫೋನ್ ಪೇ ಮುಖಾಂತರ ನೋಡಿ ಎಷ್ಟು ನೀಟಾಗಿ
500 ಖಾಲಿ ಆಗಿದೆ. ಈಗ ಅಕೌಂಟಲ್ಲಿ ಬ್ಯಾಲೆನ್ಸ್ ತೋರಿಸಿ ನೋಡಿ, ಬ್ಯಾಲೆನ್ಸ್ ಇಲ್ಲಿ 134 13 ರೂಪಾಯಿ ಆಯಿತು.
ಅದು ಬ್ಯಾಂಕ್ ಅಕೌಂಟ್ ಚೇಂಜ್ ಮಾಡ್ಕೋಬೇಕು, ಚೇಂಜ್ ಮಾಡಿಸು. ನೀಟಾಗಿ 2500 ರೂಪಾಯಿನ ಲಂಚ ಈಸ್ಕೊಂಡು ಅವ್ರಿಗೆ ಏನು ತಕ್ಷಣಕ್ಕೂ ಮಾಡ್ಕೊಟ್ಟಿಲ್ಲ ಸರ್ಟಿಫಿಕೇಟು,
ಓಪನ್ ಮಾಡಿ.
ಕಳ್ಸಿದ್ನಲ್ಲ ಸರ್.
ಎರಡು ಕಳಿಸಿದ್ದೀರಾ,
ಇನ್ನೊಂದು 10 ಡೇಸು 15 ಡೇಸು
ಹಾಂ,
ಬ್ಯಾಲೆನ್ಸ್ ಕಳಿಸ್ಬೇಕು.
ಆದ್ಮೇಲೆ ಬನ್ನಿ ಅಂತ ಹೇಳಿ ಅವ್ರಿಗೆ ಕಳಿಸಿದ್ದಾರೆ.
ಅದು ಓಪನ್ ಮಾಡಿ ನೀವು. ಅದು ನಮ್ಮ
ಈ ರೀತಿಯಾಗಿ ಯಾವುದೋ ಒಂದು 5 ರೂಪಾಯಿ 10 ರೂಪಾಯಲ್ಲಿ ಆಗುವಂತ ಕೆಲಸಗಳಿಗೆ ಇವರು ಇವತ್ತು 2500 ರೂಪಾಯಿ
ಇನ್ನು 113 ರೂಪಾಯಿ ಐತೆ ಸರ್ ಅಷ್ಟೇ.
ಇವ್ರದ್ದು
5000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಮತ್ತೆ ಬಹಳ ಸ್ಮಾರ್ಟ್ ಆಗಿ ನೋಡಿ ಈಗ ರೇ 2500 ಇಸ್ಕೊಂಡಿದ್ರ ಲಂಚ ಸುರೇಶ್, ನೀವ್ ಯಾರಿಗೆ ಕಳ್ಸಿದ್ರಾ, ಏನ್ ಮಾಡ್ಕೊಂಡಿದ್ರ, ತರ್ಸಿ ದುಡ್ಡು ತರ್ಸ್ರಿ ತರ್ಸ್ರಿ. ನಿಮ್ಮ ಹತ್ರ 13 ರೂಪಾಯಿ ಇರ್ಲಿ, 3 ರೂಪಾಯಿ ಇರ್ಲಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀವಿ ಅಂತ ಹೇಳಿ ನೀವು ಅದನ್ನ ನಾಟಕ ಆಡ್ತಾ ಇದ್ದೀರಾ?
ಸರ್, 2000 ಹಾಕಿದ್ದೀನಿ, 500 ರೂಪಾಯಿ ಕ್ಯಾಶ್ ಕೊಡ್ತೀನಿ.
ಕ್ಯಾಶ್ ಯಾಕೆ ಕೊಡ್ತೀರಾ?
ಯಾರಿಗೆ 2000 ಹಾಕ್ತಾ ಇದ್ದೀರಾ?
ಅವ್ರಿಗೆ ಹಾಕಿದ್ದೀನಿ ಸರ್, ಅವ್ರಿಗೆ ಕೊಟ್ಟಿದ್ದೀನಿ 500.
ಕ್ಯಾಶ್ ಯಾರಿಗೆ ಕೊಡ್ತೀರಾ ನಮ್ಗೆ? ಅವ್ರ ಅಕೌಂಟ್ ಹಾಕ್ಸಿ. ಎಲ್ಲಿ 2000 ರೂಪಾಯಿ ಹಾಕಿದ್ ನೀವು ವಾಪಸ್ಸಿಗೆ ಅವ್ರಿಗೆ?
ಈಗ ಹಾಕಿದ್ರು ತೋರಿಸಿ, ಅಲ್ಲಿ ತೋರಿಸಿ, ಹಿಂಗೆ ಇರಿ ಇರಿ, ಹಿಂಗೆ ತೋರಿಸ್ರಿ.
ಅವ್ರ ಟ್ರಾನ್ಸಾಕ್ಷನ್ನಲ್ಲಿ
ಹಾ ನೋಡಿ, ಈಗ ಅವ್ರು ಈಸ್ಕೊಂಡಂತ ಲಂಚನ ಹಣನ 2000 ರೂಪಾಯಿನ ವಾಪಸ್ ಕೊಟ್ಟಿದ್ದಾರೆ.
ಇಲ್ಲಿ ಹಾಕಿ ಅವ್ರಿಗೆ ಹಾಕಿರೋದು ನಿಮಿಷ ಹಂಗಲ್ಲ,
ಅವ್ರಿಗೆ ಹಾಕಿರೋದು ಇದು.
ಇಷ್ಟಿಗೆ ಹೋಗ್ಬಿಡಿ.
ಇದು 2,500 ಅವರಿಂದ ರಿಸೀವ್ ಆಗಿರೋಂಥದ್ದು 11ನೇ ತಾರೀಕು. ಇವತ್ತು ಅವರು 2,000 ರೂಪಾಯಿ ಅವರು ರಿಟರ್ನ್ ಮಾಡಿದ್ದಾರೆ. ಅವ್ರ ಅಕೌಂಟಲ್ಲಿ 500 ರೂಪಾಯಿ ದುಡ್ಡಿಲ್ಲ ಅನ್ನೋ ಉದ್ದೇಶಕ್ಕೆ.
13ನೇ ತಾರೀಕು
ಈಗ ಇನ್ನೂ 500 ರೂಪಾಯಿ ಅವರು ಕ್ಯಾಶ್ ರೂಪದಲ್ಲಿ ಕೊಡ್ತೀವಿ ಅಂತಾರೆ. ನಾವು ಕ್ಯಾಶ್ ರೂಪದಲ್ಲಿ ಯಾವುದು ದುಡ್ಡನ್ನು ತಗೊಳೋದಿಲ್ಲ. ಅವ್ರ ಅಕೌಂಟ್ಗೆ ನೀವು 500 ರೂಪಾಯಿನ ಮತ್ತೆ ಹಾಕಬೇಕು.
ಹಾಕ್ತೀನಿ
ಅಲ್ಲ ಅಲ್ಲ, ಈಗ ಹಾಕಿ ಇರಿ, ಅಕೌಂಟ್ ಇದನ್ನು ಚೇಂಜ್ ಮಾಡ್ರಿ.
ಸರ್. ಅಕೌಂಟಲ್ಲಿ ದುಡ್ಡಿಲ್ಲ ಸರ್, ಇರೋದಿಲ್ಲ ಹೇಳ್ಬೇಕಲ್ವ ಸರ್.
ಸರಿ, ಅವ್ರಿಗೆ ಫೋನ್ ಮಾಡ್ರಿ, ಅವ್ರಿಗೆ ಫೈಲ್ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಕರ್ಸಿ ಇಲ್ಲಿ ಸರ್ಟಿಫಿಕೇಟ್ ಅವ್ರಿಗೆ.
ಫೋನ್ ಮಾಡಿ ಅವ್ರಿಗೆ.
ನಿಮ್ಮ ಯಾರಿಗೂ ಈಗ ಅವ್ರು ಹೇಳಿದಾರಲ್ಲ ನಿಮ್ಮ ಸಾಹೇಬ್ರು ಮಾತಾಡಿದಾರಲ್ಲ ನಿಮ್ಮ ಇಂಜಿನಿಯರು, ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಅವ್ರಿಗೆ, ಅವ್ರಿಗೆ ಕರ್ಸಿ ಸರ್ಟಿಫಿಕೇಟ್ ಕೊಡಿ ಅವ್ರಿಗೆ. ಏನ್ ನಾಟಕ ದಂಧೆ ಮಾಡ್ತೀರಾ ಇಲ್ಲಿ ನೀವು?
ಪಾರ್ಟಿ ಕರ್ಸ್ಬಿಟ್ಟು ಕೊಡ್ತೀನಿ ಬಿಡಿ.
ಯಾರಿಗೆ ಕರ್ಸಿ ಪಾರ್ಟಿನ ಬರ್ರಿ ಇಲ್ಲಿ, ಫೋನ್ ಮಾಡ್ರಿ ಅವ್ರಿಗೆ.
ಕರ್ಸಿ, ಫೋನ್ ಮಾಡಿ ಪಾರ್ಟಿಗೆ ಹೇಳಿ.
ಸುರೇಶ್ ಫೋನ್ ಮಾಡ್ರಿ ಅವ್ರಿಗೆ, ಮಾಡ್ರಿ ಅವ್ರಿಗೆ ಫೋನ್ ಮಾಡಿ ಕರೀರಿ.
ಫೋನ್ ಮಾಡ್ತೀನಿ ಬನ್ನಿ ಸರ್. ಸರ್, ಇವ್ರಿಗೆ ಇವ್ರು ಏನೋ ಪ್ರಾಬ್ಲಮ್ ಇದ್ದಾರೆ ಲೇಡೀಸು.
ಹಾ, ಅವ್ರ ಪ್ರಾಬ್ಲಮ್ ಅಂದ್ರೆ ಅವ್ರು ಬರ್ಲಿ, ಬನ್ನಿ ಪಕ್ಷಕ್ಕೆ ಬಂದು ಹೇಳಿ.
ಬರಮ್ಮ. ಯಾರು ಏನಾಯ್ತು?
ಈಗ ಏನ್ ಹೇಳುದು ಅವ್ರಿಗೆ, ನಿಮ್ಮ ಇವ್ರಿಗೆ ನಿಮ್ಮ ಅಧಿಕಾರಿ ಏನಂದ್ರು?
ಸರ್ಟಿಫಿಕೇಟ್ ಇಸ್ಕೊಡು ಅಂತ ಹೇಳೋರು.
ಸರ್ಟಿಫಿಕೇಟ್ ಎಲ್ಲಿ ಬರೋದು?
ಆರಾಮ ಸರ್.
ಅಲ್ಲಿ ಬರುತ್ತಾ ಪ್ರಿಂಟು? 1000 ಕೊಳ್ಳೆ ಹೊಡಿತಾ ಇರೋದು. ಇದಕ್ಕೆಲ್ಲ ಮುಖ್ಯ ಕಾರಣ ಅಯೋಗ್ಯ ಜನಪ್ರತಿನಿಧಿಗಳು ಅಂತ ಸಾವಿರ ಸಲ ನಾವು ಹೇಳಿದೀವಿ. ಅದಕ್ಕಿಂತ ಮುಖ್ಯವಾದ ಕಾರಣ ಇಲ್ಲೊಂದು ಜನ ಅಯೋಗ್ಯ ಆಫೀಸರ್ಗಳಿದ್ದಾರೆ, ROಗಳು, ಇಂಜಿನಿಯರ್ಗಳು, MOHಗಳು.
MOHಗಳು.
ಇವರು ಇವತ್ತು ಲೂಟಿ ಮಾಡೋದಕ್ಕೆ ಅಥವಾ ನೇರವಾಗಿ ಅವರು ಇಸ್ಕೊಂಡ್ರೆ ಪಾಪ ಅವ್ರ ಕೈ ಗಲೀಜಾಗುತ್ತೆ ಅಂತ ಹೇಳಿ ಇಂಥವ್ರನ್ನ.